ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಎಲ್ಲ ಗೃಹಿಣಿಯರಿಗೂ ಯೂಸ್ಫುಲ್ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಈಗ ಮನೆಯಲ್ಲಿ ಎಲ್ಲರೂ ಕೂಡ ಮುಂಜಾನೆ ತಕ್ಷಣ ಹಾಲಿನ ಪ್ಯಾಕೆಟನ್ನು ತರ್ತೀವಿ. ಅದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು, ಯಾಕಂದರೆ ಎಲ್ಲೆಲ್ಲಿ ಹಾಕಿರ್ತಾರೆ ಅಲ್ವಾ, ಸೊ ಕೆಸರೆಲ್ಲನೂ ಹತ್ತಿರುತ್ತೆ. ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ ನೀರಿಂದ. ಆ ನಂತರ ಈಗ ಹಾಲನ್ನು ಕಾಸ್ಕೋಬೇಕು ಅಲ್ವಾ. ಹಾಲು ಕಾಸುವಾಗ ನಮ್ಮ ಮನೆಯಲ್ಲಿ ಶುಭಮ್ ಪ್ಯಾಕೆಟ್ ತರ್ತೀವಿ ಡೈಲಿ. ಸಣ್ಣ ಮಕ್ಕಳಿಗೆ ಇದೇ ಕುಡಿಸಿ ಅಂತ ಡಾಕ್ಟ್ರು ಕೂಡ ಹೇಳಿದ್ದಾರೆ, ಅದಕ್ಕೋಸ್ಕರ ಶುಭಮ್ ತರ್ತೀವಿ. ಒಂದು ಗ್ಲಾಸನ್ನು ನೀರು ಹಾಕೋಬೇಕು ಬೊಗೋಣಿಯಲ್ಲಿ. ಆ ನಂತರ ನೀವು ಎಷ್ಟು ಹಾಕೋತೀರೋ ಅಷ್ಟು ನೀರನ್ನು ಹಾಕ್ಕೊಂಡು ಆ ನಂತರ ಹಾಲನ್ನು ಹಾಕೋಬೇಕು ಬೊಗೋಣಿಯಲ್ಲಿ. ಈ ರೀತಿಯಾಗಿ ಇಟ್ಕೊಂಡ್ರೆ, ಮೊದಲು ನೀರು ಹಾಕಿ ಆ ನಂತರ ಹಾಲು ಹಾಕಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ತಳ ಹತ್ತಲ್ಲ ಹಾಲು ಕಾಯಿಸಿದ್ರು ಕೂಡ. ಇವಾಗ ನಾನು ಹಾಲು ಕಾಯಿಸಿದ ನಂತರ ಕೂಡ ತೋರಿಸ್ತೀನಿ, ಇಷ್ಟು ಕೂಡ ತಳ ಹತ್ತಲ್ಲ ನೋಡಿ. ಇವಾಗ ಹಾಲು ಕೂಡ ಕಾಯ್ದಿವೆ, ಇದನ್ನು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಎರಡನೇ ಟಿಪ್ ಇದು, ಮನೆಯಲ್ಲಿ ಬಿಸ್ಕೆಟ್ ಪ್ಯಾಕೆಟ್ ಎಲ್ಲನೂ ಕೂಡ ತಂದಿರ್ತೀವಿ ಅಲ್ವಾ. ಸಣ್ಣ ಮಕ್ಕಳಿದ್ರೆ ಎರಡು ತೊಗೊಂಡಿರ್ತಾರೆ, ಹಾಗೆ ಪ್ಯಾಕೆಟ್ ಎಲ್ಲನೂ ತೆಗೆದ್ಬಿಡ್ತಾರೆ ಅಲ್ವಾ. ಆವಾಗ ಬಿಸ್ಕೆಟ್ ಎಲ್ಲ ಏನಾಗುತ್ತೆ, ಮೆತ್ತಗಾಗ್ಬಿಡುತ್ತೆ. ಕ್ರಿಸ್ಪಿಯಾಗಿರಬೇಕು ಅಂದರೆ ಒಂದು ಏರ್ ಕಂಟೈನರ್ ಬಾಕ್ಸನ್ನು ತೊಗೋಬೇಕು. ಅದರಲ್ಲಿ ಒಂದು ಎರಡು ಮೂರು ಸ್ಪೂನಷ್ಟು ಸಕ್ಕರೆನ ಹಾಕಿ ಆ ನಂತರ ಆ ಬಿಸ್ಕೆಟ್ ಉಳಿದಿರುತ್ತೆ ಅಲ್ವಾ, ಆ ಬಿಸ್ಕೆಟನ್ನು ಇದರಲ್ಲಿ ಹಾಕಿ ಇಟ್ಟರೆ ಏನಾಗುತ್ತೆ ಅಂದರೆ, ನಾವು ಈಗ ದುಕಾನಿನಿಂದ ಯಾವ ರೀತಿ ತಂದಿರ್ತೀವಿ ಅಲ್ವಾ, ಸೊ ಅದೇ ರೀತಿಯಲ್ಲಿ ಕ್ರಿಸ್ಪಿಯಾಗಿ ಇರುತ್ತೆ. ಇದನ್ನು ಕೂಡ ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ.
ಮೂರನೇ ಟಿಪ್ ಇದು, ಮನೆಯಲ್ಲಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು ಎಲ್ಲನೂ ಕೂಡ ಜಾಸ್ತಿ ಬೀಸ್ಕೊಂಡು ಬಂದಿರ್ತೀವಿ ಅಲ್ವಾ. ಅವಾಗ ಏನಾಗುತ್ತೆ ಅಂದರೆ ಬೇಗನೆ ಹುಳ ಆಗಿಬಿಡುತ್ತೆ. ಹುಳ ಆಗಬಾರ್ದು ಅಂದರೆ ಈ ರೀತಿ ಟಿಪ್ಸ್ಗಳನ್ನು ಮಾಡಿ. ನಮ್ಮ ಮನೆಯಲ್ಲಂತೂ ತುಂಬಾ ಹಿಟ್ಟು ಬೀಸಿರ್ತೀವಿ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಜೋಳದ ರೊಟ್ಟಿ ಮಾಡ್ತೀವಿ ಅಲ್ವಾ, ಸೊ ಎಲ್ಲನೂ ಕೂಡ ಹೆಚ್ಚಾಗಿ ಮಾಡ್ತೀವಿ. ಹಾಗಾಗಿ ಹುಳ ಆಗಬಾರ್ದು ಅಂದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಒಣಮೆಣಸಿಕಾಯಿ ಸಿಗುತ್ತೆ ಅಲ್ವಾ, ಅದನ್ನು ಈ ಹಿಟ್ಟಿನಲ್ಲಿ ಹಾಕಿ ಇಟ್ಟರೆ ಏನಾಗುತ್ತೆ ಅಂದರೆ ಬೇಗ ಹುಳು ಆಗಲ್ಲ. ಇದನ್ನು ಒಂದು ಸರಿ ಟ್ರೈ ಮಾಡಿ ನೋಡಿ. ಅಥವಾ ಒಣಮೆಣಸಿಕಾಯಿ ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಲವಂಗ ಎಲ್ಲರ ಮನೆಯಲ್ಲೂ ಇರುತ್ತೆ ಅಲ್ವಾ, ಒಂದು ಎರಡು ಮೂರು ಲವಂಗ, ಹಿಟ್ಟು ಜಾಸ್ತಿ ಇತ್ತಂದರೆ ಒಂದು ಐದಾರು ಲವಂಗನ ಹಾಕಿ ಇಟ್ಕೊಂಡ್ರೆ ಹುಳ ಬೇಗ ಆಗಲ್ಲ. ಇದನ್ನು ಕೂಡ ಒಂದು ಸರಿ ಟ್ರೈ ಮಾಡಿ ನೋಡಿ. ಅದೂ ಇಲ್ಲಪ್ಪ ಅಂತಂದರೆ ಏನು ಮಾಡಬೇಕು ಅಂದರೆ, ಬಿರಿಯಾನಿಗೆಲ್ಲನೂ ಕೂಡ ಯೂಸ್ ಮಾಡ್ತೀವಿ ಅಲ್ವಾ ಪತ್ತ, ಸೊ ಅದನ್ನು ಕೂಡ ಹಾಕಿ ಇಟ್ಕೋಬೋದು. ಅದನ್ನು ಹಾಕಿದರೂ ಕೂಡ ಹುಳ ಆಗಲ್ಲ. ಇದನ್ನು ಕೂಡ ಒಂದು ಸರಿ ಟ್ರೈ ಮಾಡಿ ನೋಡಿ. ನಾಲ್ಕನೇ ಟಿಪ್ ಇದು, ಮನೆಯಲ್ಲಿ ಉಳ್ಳಾಗಡ್ಡಿ ಮತ್ತು ಟೊಮೊಟೊ, ಆಲೂಗಡ್ಡೆ ಎಲ್ಲನೂ ಕೂಡ ತಂದಿರ್ತೀವಿ. ಆಲೂಗಡ್ಡೆ ಈ ರೀತಿಯಾಗಿ ಮೊಳಕೆ ಬರುತ್ತೆ ಬೇಗ. ಮೊಳಕೆ ಆಗಿದ್ದು ತಿನ್ನಬಾರ್ದು ಅಂತ ಕೂಡ ಹೇಳ್ತಾರೆ. ಮೊಳಕೆ ಬರಬಾರ್ದು ಅಂತಂದರೆ ಉಳ್ಳಾಗಡ್ಡಿ ಇರುತ್ತೆ ಅಲ್ವ, ಸೊ ಉಳ್ಳಾಗಡ್ಡಿಯಲ್ಲಿ ಈ ರೀತಿಯಾಗಿ ಹಾಕಿ ಇಟ್ಕೊಂಡ್ರೆ ಬೇಗ ಮೊಳಕೆ ಬರಲ್ಲ. ಈ ರೀತಿಯಾಗಿ ಹಾಕಿ ಇಟ್ಕೊಂಡು ಒಂದ್ಸರಿ ನೀವು ಕೂಡ ನೋಡಿ. ಈ ಟಿಪ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆ ನಂತರ.
ಆನಂತರ ಮನೆಯಲ್ಲಿ ಅಕ್ಕಿಯನ್ನು ಕೂಡ ಭಾಳಷ್ಟು ತಂದು ಇಟ್ಕೋತೀವಿ ಅಲ್ವಾ, ಆವಾಗಲೂ ಕೂಡ ಏನಾಗುತ್ತೆ ಅಂದರೆ ಹುಳ ನುಸಿ ಎಲ್ಲನೂ ಕೂಡ ಆಗುತ್ತೆ. ಅದನ್ನು ಕೂಡ ಈ ಟಿಪ್ಪನ್ನು ಹೇಳ್ತೀನಿ. ಹಾಗೆ ಅಕ್ಕಿಯಲ್ಲಿ ಹಸಿ ಕೈ ಮುಟ್ಟುವಾಗಲೂ ಕೂಡ ಹುಳ ಬೇಗ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಒಂದು ಈ ರೀತಿ ಸಣ್ಣದಾದಂಥ ಒಂದು ಗ್ಲಾಸನ್ನು ಹಾಕಿ ಇಟ್ಕೊಳ್ಳಿ, ಹುಳು ಕೂಡ ಆಗಲ್ಲ. ಅಕ್ಕಿಯಲ್ಲಿ ಹುಳು ಆಗಬಾರ್ದು ಅಂತಂದರೆ ಒಂದು ಐದಾರು ಲವಂಗವನ್ನು ಹಾಕಿ ಇಟ್ಕೊಂಡ್ರೆ ಹುಳ ಕೂಡ ಆಗಲ್ಲ. ನೆಕ್ಸ್ಟ್ ಟಿಪ್ ಇದು, ಮನೆಯಲ್ಲಿ ಆಲೂಗಡ್ಡೆನ ತಂದಿರ್ತೀವಿ, ಹಾಗೆ ಮುಂಜಾನೆ ಕೆಲಸಕ್ಕೆಲ್ಲ ಹೋಗ್ತಾ ಇರ್ತಾರೆ ಮಕ್ಕಳು, ಡಬ್ಬಿ ಎಲ್ಲ ಕಟ್ಟಬೇಕು ಅಂತಂದರೆ ಬೇಗ ಆಲೂಗಡ್ಡೆ ಕುದಿಯಲ್ಲ ಅಲ್ವಾ. ಆವಾಗ ಬೇಗ ಆಲೂಗಡ್ಡೆ ಕುದಿಬೇಕು ಅಂದರೆ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಅಂದರೆ ಒಂದು ಆಲೂಗಡ್ಡೆಯಲ್ಲಿ ನಾಲ್ಕು ಭಾಗನ ಮಾಡಿಕೊಂಡು ಕುದಿಲಿಕ್ಕೆ ಇಡಿ, ಬೇಗ ಆಲೂಗಡ್ಡೆ ಕುದಿಯುತ್ತೆ. ಹಾಗೆ ಇನ್ನೊಂದು ಟಿಪ್ ಏನಪ್ಪ ಅಂತಂದರೆ, ಆಲೂಗಡ್ಡೆ ಕುದಿಲಿಕ್ಕೆ ಇಡುವಾಗ ನೀರನ್ನು ಇಟ್ಕೊಂಡಿರ್ತೀವಿ ಅಲ್ವ, ಅದರಲ್ಲಿ ಉಪ್ಪನ್ನು ಹಾಕಿ, ಉಪ್ಪನ್ನು ಹಾಕ್ಕೊಂಡ್ರೆ ಬೇಗ ಆಲೂಗಡ್ಡೆ ಕೂಡ ಕುದಿಯುತ್ತೆ. ಇದನ್ನು ಕೂಡ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಇದು, ಆಲೂಗಡ್ಡೆ ನೋಡಿ ಉಪ್ಪು ಹಾಕಿ ಕುದಿಸ್ಕೊಂಡಿದ್ವಿ ಅಲ್ವ, ಈಗ ಎಷ್ಟು ಚಂದ ಕುದ್ದಿದೆ ಅಂತ. ಆನಂತರ ಆಲೂಗಡ್ಡೆನ ಸಿಪ್ಪೆ ತೆಗಿಲಿಕ್ಕೂ ಟೈಮ್ ಇರಲ್ಲ, ಹತ್ತು ಹಾಗೆ ಕಟ್ ಮಾಡ್ಕೊಳ್ಳಿಕ್ಕೆ ಟೈಮ್ ಇರಲ್ಲ. ಒಂದೇ ಟೈಮ್ಗೆ ಆಗಬೇಕು, ಸಿಪ್ಪೆನೂ ತೆಗಿಬೇಕು ಹಾಗೆ ಆಲೂಗಡ್ಡೆನೂ ಕಟ್ ಆಗಬೇಕು ಅಂದರೆ ಈ ರೀತಿ ಒಂದು ಟಿಫನ್ ಬಾಕ್ಸನ್ನು ತೊಗೊಂಡು ಕೆಳಗಡೆ ಸಾಪಾಗಿರುವಂಥ ಒಂದು ಟಿಫನ್ ಬಾಕ್ಸನ್ನು ತೊಗೊಂಡು ಈ ರೀತಿ ಪ್ರೆಸ್ ಮಾಡಿದರೆ ಆಲೂಗಡ್ಡೆನೂ ಕಟ್ಟಾಗುತ್ತೆ, ಹಾಗೆ ಸಿಪ್ಪೆ ಕೂಡ ಈಸಿಯಾಗಿ ತೆಕ್ಕೋಬೋದು. ಆಲೂಗಡ್ಡೆ ಕೂಡ ನೋಡಿ ಎಷ್ಟು ಚಂದ ಕಟ್ಟಾಗಿದೆ ಅಂತ. ಮುಂಜಾನೆ ಟೈಮ್ ಇರಲ್ಲ ಅಲ್ವಾ, ಆ ಟೈಮ್ ಇಲ್ಲದಾಗ ಈ ರೀತಿ ಮಾಡಿಕೊಂಡು ನೋಡಿ. ಮುಂಜಾನೆ ಗಡಿಬಿಡಿ ಇರುತ್ತೆ, ಎಲ್ಲರೂ ಕೂಡ ಹೋಗ್ತಾ ಇರ್ತಾರೆ ಅಲ್ವ, ಟಿಫನ್ ಬಾಕ್ಸನ್ನು ಕಟ್ಟಬೇಕು ಅಂತಂದರೆ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಒಂದೇ ಕೆಲಸದಲ್ಲಿ ಎರಡೂ ಕೂಡ ಆಗುತ್ತೆ, ಆಲೂಗಡ್ಡೆನೂ ಕಟ್ ಮಾಡ್ಕೊಂಡಾಗೆ ಆಗುತ್ತೆ, ಹಾಗೆ ಸಿಪ್ಪೆನೂ ಕೂಡ ತೆಕ್ಕೋಬೋದು. ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿವೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಹೊಸ ಟಿಪ್ಸ್ಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.